ಹಾಯ್ ಫ್ರೆಂಡ್ಸ್, ತುಂಬ ಜನ ಭವಿಷ್ಯತ್ನಲ್ಲಿ ಮೆಣಸಿನಕಾಯಿ ಬೆಲೆ ಏರಿಕೆ ಆಗ್ಬೋದಾ ಅಂತೇಳಿ ಕಾಮೆಂಟ್ ಮಾಡ್ತಾ ಇದ್ರಿ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಭವಿಷ್ಯತ್ತಿನಲ್ಲಿ ಮೆಣಸಿನಕಾಯಿ ಬೆಲೆ ಏರಿಕೆ ಆಗ್ಬೋದಾ ಇಲ್ಲ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಯಾವುದೇ ಕೃಷಿ ಉತ್ಪನ್ನದ ಬೆಲೆ ಏರಿಕೆ ಇಳಿಕೆ ಆಗೋದು ಡಿಮ್ಯಾಂಡ್ ಅಂಡ್ ಸಪ್ಲೈ ಎಂಬ ಚೈನಿನ ಆಧಾರದ ಮೇಲೆ, ಅಂದರೆ ಬೇಡಿಕೆ ಮತ್ತು ಪೂರೈಕೆ ಎಂಬ ಚೈನಿನ ಆಧಾರದ ಮೇಲೆ ಬೆಲೆ ಏರಿಕೆ ಇಳಿಕೆ ಡಿಪೆಂಡ್ ಆಗಿರುತ್ತದೆ. ಫ್ರೆಂಡ್ಸ್, ಈ ಮೆಣಸಿನಕಾಯಿ ಬೆಲೆ ಏರಿಕೆ ಆಗುತ್ತಾ ಇಲ್ಲ ಅಂತ ಹೇಳುವುದಕ್ಕಿಂತ ಮೊದಲು ಈ ಡಿಮ್ಯಾಂಡ್ ಅಂಡ್ ಸಪ್ಲೈ ಚೈನ್ ಅಂದರೆ ಬೇಡಿಕೆ ಮತ್ತು ಪೂರೈಕೆ ಚೈನ್ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಸ್ತೀನಿ. ಅದಾದಮೇಲೆ ನಿಮಗೆ ಒಂದು ಐಡಿಯಾ ಬರುತ್ತೆ, ಬೆಲೆ ಏರಿಕೆ ಆಗುತ್ತಾ ಇಲ್ಲ ಅಂಥೇಳಿ. ಈ ಬೇಡಿಕೆ ಪೂರೈಕೆ ಚೈನು ಎನ್ನುವುದು ಯಾವುದೇ ಪ್ರಾಡಕ್ಟ್ನ ಬೆಲೆ ಏರಿಕೆ ಇಳಿಕೆಗೆ ಕಾರಣವಾಗುವ ಕೀ ಫ್ಯಾಕ್ಟರ್. ಯಾವ ರೀತಿ ಅಂತ ತಿಳಿಸ್ತೀನಿ, ದಯವಿಟ್ಟು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಇಲ್ಲಾಂದರೆ ನಿಮಗೆ ಇನ್ಫಾರ್ಮೇಷನ್ ಅರ್ಥ ಆಗೋದಿಲ್ಲ. ಡಿಮ್ಯಾಂಡ್ ಅಂಡ್ ಸಪ್ಲೈ ಚೈನ್ ಬೆಲೆ ಏರಿಕೆ ಇಳಿಕೆಗೆ ಕೀ ಫ್ಯಾಕ್ಟರ್ ಯಾವ ರೀತಿ ಅಂದರೆ, ಉದಾಹರಣೆಗೆ ಹೇಳ್ತೀನಿ ಕೇಳಿ. ಸಾವಿರ ಕೆ ಜಿ ಮೆಣಸಿನಕಾಯಿ ಸಾವಿರ ಜನಕ್ಕೆ ಬೇಕು. ಆಗ ಒಂಬೈನೂರು ಕೆ ಜಿ ಮೆಣಸಿನಕಾಯಿ ಮಾತ್ರ ಮಾರ್ಕೆಟ್ಗೆ ಸಪ್ಲೈ ಆದಾಗ ನೂರು ಕೆ ಜಿ ಮೆಣಸಿನಕಾಯಿ ಶಾರ್ಟೇಜ್ ಬರುತ್ತೆ. ಆಗ ಜನರಿಗೆ ನೂರು ಕೆ ಜಿ ಶಾರ್ಟೇಜ್ ಆಗುತ್ತೆ. ಆಗ ಜನ ರೇಟ್ ಕೊಟ್ಟು ಮೆಣಸಿನಕಾಯಿ ತೆಗೆದುಕೊಳ್ತಾರೆ. ಇದರೊಳಗೆ ಬೇಡಿಕೆ ಸಾವಿರ ಕೆ ಜಿ ಇತ್ತು, ಅದರ ಪೂರೈಕೆ ಆಗಿದ್ದು ಒಂಬೈನೂರು ಕೆ ಜಿ ಮಾತ್ರ. ಅಂದರೆ ಬೇಡಿಕೆಗಿಂತ ಪೂರೈಕೆ ಕಡಿಮೆ ಆದಲ್ಲಿ ಬೆಲೆ ಆಟೋಮೆಟಿಕ್ಕಾಗಿ ಹೆಚ್ಚಾಗುತ್ತದೆ. ಅದೇ ರೀತಿ ಸಾವಿರ ಕೆ ಜಿ ಮೆಣಸಿನಕಾಯಿ ಸಾವಿರ ಜನಕ್ಕೆ ಬೇಕಾದಾಗ ಎರಡು ಸಾವಿರ ಕೆ ಜಿ ಮೆಣಸಿನಕಾಯಿ ಮಾರುಕಟ್ಟೆಗೆ ಸಪ್ಲೈ ಆದರೆ, ಆಗ ಡಿಮ್ಯಾಂಡ್ಗಿಂತ ಸಪ್ಲೈ ಹೆಚ್ಚಾದಾಗ ಜನರು ಆಪ್ಷನ್ಗಳನ್ನು ಹುಡುಕ್ತಾರೆ, ಎಲ್ಲಿ ಕಡಿಮೆ ಸಿಗುತ್ತೆ ಅಂತ. ಈ ಕಾರಣದಿಂದ ರೇಟು ಕಡಿಮೆ ಆಗುತ್ತದೆ. ಅಂದರೆ ಡಿಮ್ಯಾಂಡ್ಗಿಂತ ಪೂರೈಕೆ ಅದರ ಎರಡರಷ್ಟಿದ್ದಾಗ ಆಟೋಮೆಟಿಕ್ಕಾಗಿ ರೇಟ್ ಕಡಿಮೆ ಆಗುತ್ತದೆ. ಅಂದರೆ ಎಷ್ಟು ಮೆಣಸಿನಕಾಯಿ ಬೇಕಾಗಿತ್ತು ಅದರ ಎರಡರಷ್ಟು ಮೆಣಸಿನಕಾಯಿ ಈ ಸಲ ರೈತರು ಉತ್ಪತ್ತಿ ಮಾಡಿದ್ದಾರೆ. ಅದಕ್ಕಾಗಿ ಮೆಣಸಿನಕಾಯಿ ರೇಟ್ಗಳು ಇಳಿಕೆ ಆಗಿದ್ದಾವೆ. ಇದೇ ರೀಸನ್ನು ಪ್ರೆಸೆಂಟ್ ಮೆಣಸಿನಕಾಯಿ ಬೆಲೆಗಳ ಇಳಿಕೆಗೆ ಕಾರಣವಾಗಿರೋದು.
ನಮ್ಮ ಅವಶ್ಯಕತೆಗೆ ಮೀರಿ ಮೆಣಸಿನಕಾಯಿ ಮಾರುಕಟ್ಟೆಗೆ ಬಂದಿರೋದು, ಇದರಿಂದ ಬೆಲೆ ಇಳಿಕೆ ಆಗಿರೋದು. ಮೆಣಸಿನಕಾಯಿಗೆ ಡಿಮ್ಯಾಂಡ್ ಬರುವವರೆಗೂ ಈ ಮೆಣಸಿನಕಾಯಿ ಬೆಲೆಗಳು ಏರಿಕೆ ಆಗುವುದು ತುಂಬ ಕಷ್ಟ. ಈ ಡಿಮ್ಯಾಂಡ್ ಯಾವ ರೀತಿ ಅಂದರೆ ಒಂದೇ ಒಂದು ದಾರಿ ಎಕ್ಸ್ಪೋರ್ಟ್. ಅದು ಚೀನಾಗೆ ಎಕ್ಸ್ಪೋರ್ಟ್ ಆದರೆ ಮಾತ್ರ ನಮ್ಮ ಮೆಣಸಿನಕಾಯಿಗೆ ಡಿಮ್ಯಾಂಡ್ ಬರೋದು. ಇನ್ನು ಈ ಯುರೋಪ್ ದೇಶಗಳಿಗೆ ನಮ್ಮ ದೇಶದಿಂದ ಎಕ್ಸ್ಪೋರ್ಟ್ ಆಗ್ತಾ ಇದ್ದ ಖಾರದ ಪುಡಿಯನ್ನು ಎಕ್ಸ್ಪೋರ್ಟ್ ಸ್ಟಾಪ್ ಮಾಡಿರೋದು. ಏಕೆಂದರೆ ನಮ್ಮಲ್ಲಿ ಕೆಲವು ಖಾರದ ಪುಡಿ ಕಂಪನಿಗಳು ಎಕ್ಸ್ಪೋರ್ಟ್ ಮಾಡುವ ಖಾರದ ಪುಡಿಯಲ್ಲಿ ರೆಡ್ ಕಲರ್ ಮಿಕ್ಸ್ ಮಾಡ್ತಿರೋದು. ಇದರಿಂದ ಯುರೋಪ್ಗೆ ನಮ್ಮ ದೇಶದ ಖಾರದ ಪುಡಿ ಎಕ್ಸ್ಪೋರ್ಟ್ ಸ್ಟಾಪ್ ಆಗಿರೋದು. ಒಂದು ವೇಳೆ ಖಾರದ ಪುಡಿ ಕಂಪನಿಗಳು ಎಕ್ಸ್ಪೋರ್ಟ್ ಮತ್ತೆ ಶುರು ಮಾಡಿದರೆ ಸ್ವಲ್ಪ ಬೆಲೆ ಏರಿಕೆ ಕಾಣಬಹುದು. ಇನ್ನು ಲೋಕಸಭಾ ಚುನಾವಣೆ ಇರೋದ್ರಿಂದ ಕೆಲವು ಪ್ರಾಡಕ್ಟ್ಗಳ ಎಕ್ಸ್ಪೋರ್ಟನ್ನು ಕೇಂದ್ರ ಸರ್ಕಾರ ಬ್ಯಾನ್ ಮಾಡಿದೆ. ಅದರೊಳಗೆ ಡಬ್ಬಿ ಬ್ಯಾಡಗಿ, ರೈಸು, ಉಳ್ಳಾಗಡ್ಡೆ ಮತ್ತು ಸಕ್ಕರೆ ಈ ಪ್ರಾಡಕ್ಟ್ಗಳ ಎಕ್ಸ್ಪೋರ್ಟ್ ಬ್ಯಾನ್ ಆಗಿದೆ. ಫ್ರೆಂಡ್ಸ್, ಈ ಲೋಕಸಭಾ ಎಲೆಕ್ಷನ್ನು ಮುಗಿದ ನಂತರ ಹೊಸ ಸರ್ಕಾರ ರಚನೆ ಆದ ಮೇಲೆ ಈ ಎಕ್ಸ್ಪೋರ್ಟ್ ಬ್ಯಾನ್ ಎತ್ತಿ ಹಾಕಬಹುದು. ಆಗ ಬೆಲೆ ಏರಿಕೆ ಆಗಬಹುದು ಅಥವಾ ಆಗದೇ ಇರಬಹುದು ಕೂಡ. ಒಂದು ವೇಳೆ ಎಕ್ಸ್ಪೋರ್ಟ್ ಬ್ಯಾನ್ ಎತ್ತಿ ಹಾಕಿದರೆ ಡಬ್ಬಿ ಬ್ಯಾಡಗಿಯ ಬೆಲೆ ಏರಿಕೆ ಆಗುವ ಸಾಧ್ಯತೆ ಇದೆ. ಮಿರ್ಚಿ ಆಯಿಲ್ ಕಂಪನಿಗಳು ಮತ್ತು ಔಷಧಿ ಕಂಪನಿಗಳು Syngenta two zero four three ವೆರೈಟಿಯನ್ನು ಹೆಚ್ಚು ರೇಟಿಗೆ ತಗೊಳ್ಳಾರದೆ ಇದಕ್ಕೆ ಹತ್ತಿರ ಇರುವ ಸೆಗ್ಮೆಂಟ್ ಅಂದರೆ ಬೇರೆ ವೆರೈಟಿಗಳಾದ ಕಾಶ್ಮೀರ್ ರಾಯಲ್ ಅಂತ ವೆರೈಟಿಗಳನ್ನು ಕಡಿಮೆ ರೇಟಿಗೆ ಅಂದರೆ ಹದಿನಾಲ್ಕರಿಂದ ಹದಿನಾರು ಸಾವಿರಕ್ಕೆ ತೆಗೆದುಕೊಂಡು ಅವುಗಳನ್ನು ಸ್ಟಾಕ್ ಮಾಡಿಕೊಂಡಿರೋದ್ರಿಂದ ಈ ಟೂ ಜೀರೋ ಫೋರ್ ತ್ರೀ ವೆರೈಟಿಯು ಕೂಡ ಅದೇ ರೇಟಿಗೆ ಕೇಳ್ತಿರೋದ್ರಿಂದ ಕೂಡ ಬೆಲೆ ಇಳಿಕೆ ಆಗಿರೋದು. ಈ ಕಾಶ್ಮೀರ್ ರಾಯಲ್ ಅನ್ನುವ ವೆರೈಟಿ ಈ ಟೂ ಜೀರೋ ಫೋರ್ ವೆರೈಟಿಗೆ ತುಂಬ ಹತ್ತಿರವಾಗಿರೋದು. ಕಲರ್ನಲ್ಲಿ ಆಗಲಿ, ಖಾರದಲ್ಲಾಗಲಿ, ಸೈಜಲ್ಲಾಗಲಿ ಎಲ್ಲ ಕ್ಯಾರೆಕ್ಟರ್ಗಳಲ್ಲಿ ಟೂ ಜೀರೋ ಫೋರ್ಗೆ ಈ ಕಾಶ್ಮೀರ್ ರಾಯಲ್ ತುಂಬ ಹತ್ತಿರವಾದ ವೆರೈಟಿ. ಇನ್ನು ನಮ್ಮ ಬೆಳೆಯನ್ನು ಶ್ರೀಲಂಕಾ, ನೇಪಾಳ, ಬಾಂಗ್ಲಾದೇಶ್, ಥಾಯ್ಲ್ಯಾಂಡ್ ಅಂತಹ ಚಿಕ್ಕ ದೇಶಗಳಿಗೆ ಎಕ್ಸ್ಪೋರ್ಟ್ ಆಗೋದ್ರಿಂದ ಅಂಥ ಬೆಲೆ ಏರಿಕೆಯನ್ನು ಕಾಣೋದಿಲ್ಲ. ಲಾಸ್ಟ್ ಇಯರ್ ಇದೇ ಟೈಮ್ನಲ್ಲಿ double five three one, two zero four three ಕಡ್ಡಿ ಡಬ್ಬಿ ಬ್ಯಾಡಿಗೆ ಉತ್ತಮ ಬೆಲೆ ಇತ್ತು. ಏಕೆಂದರೆ ನಮ್ಮ ಮೆಣಸಿನಕಾಯಿ ಚೈನಾಗೆ ಎಕ್ಸ್ಪೋರ್ಟ್ ಆಗ್ತಿತ್ತು. ಚೈನಾಗೆ ಯಾಕೆ ಎಕ್ಸ್ಪೋರ್ಟ್ ಆಗ್ತಾ ಇತ್ತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿ ಪ್ರವಾಹದ ಭೀತಿ ಉಂಟಾಗಿತ್ತು. ಇದರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆ ನಾಶ ಆಗಿತ್ತು ಚೈನಾದಲ್ಲಿ. ಅದಕ್ಕಾಗಿ ಚೈನಾಗೆ ನಮ್ಮ ಮೆಣಸಿನಕಾಯಿ ಹೆಚ್ಚಿನ ಪ್ರಮಾಣದಲ್ಲಿ ಎಕ್ಸ್ಪೋರ್ಟ್ ಆಗ್ತಾ ಇತ್ತು. ಈ ಸಲ ಅಂತಹ ಯಾವುದೇ ಸನ್ನಿವೇಶಗಳು ಅಲ್ಲಿಲ್ಲ. ಆದ್ದರಿಂದ ಚೈನಾ ನಮ್ಮ ಮಾಲನ್ನು ಇಂಪೋರ್ಟ್ ಮಾಡಿಕೊಳ್ತಾ ಇಲ್ಲ. ಇದರಿಂದ ನಮ್ಮ ಮೆಣಸಿನಕಾಯಿಗಳ ಬೆಲೆ ಏರಿಕೆ ಆಗ್ತಾ ಇಲ್ಲ. ಫ್ರೆಂಡ್ಸ್, ಇನ್ನು ಲೋಕಸಭೆ ಚುನಾವಣೆ ಮುಗಿದು ಹೊಸ ಸರ್ಕಾರ ರಚನೆಯಾದ ಮೇಲೆ ಎಕ್ಸ್ಪೋರ್ಟ್ ಬ್ಯಾನನ್ನು ಎತ್ತಾಕಿದಾಗ ಮತ್ತು ಚೈನಾ ಕಂಪನಿಗಳು ನಮ್ಮ ಮೆಣಸಿನಕಾಯಿಯನ್ನು ಇಂಪೋರ್ಟ್ ಮಾಡಿಕೊಳ್ಳಲು ಆಸಕ್ತಿ ಮೂಡಿಸಿದರೆ ಮಾತ್ರ ಬೆಲೆ ಏರಿಕೆ ಆಗುವ ಸಾಧ್ಯತೆ ಇದೆ. ಇಲ್ಲವಾದಲ್ಲಿ ಇದೇ ಬೆಲೆ ಇರಬಹುದು ಅಥವಾ ಇನ್ನೂ ಬೆಲೆ ಇಳಿಕೆ ಆಗಬಹುದು. ಈ ಭಾರತದಲ್ಲಿ ಬೆಳೆಯುವ ಮೆಣಸಿನಕಾಯಿಗಳಿಗೆ ಉತ್ತಮ ಬೆಲೆ ಬರಬೇಕಂದ್ರೆ ಒಂದನೆಯದು ಚೈನಾಗೆ ನಮ್ಮ ಮೆಣಸಿನಕಾಯಿ ಎಕ್ಸ್ಪೋರ್ಟ್ ಆಗಬೇಕು. ಎರಡನೆಯದು ಯುರೋಪ್ ದೇಶಗಳಿಗೆ ನಮ್ಮ ದೇಶದ ಮೆಣಸಿನಕಾಯಿಗಳ ಖಾರದ ಪುಡಿ ಎಕ್ಸ್ಪೋರ್ಟ್ ಆಗಬೇಕು. ಇವೆರಡು ಎಕ್ಸ್ಪೋರ್ಟ್ ಆದಾಗ ಮಾತ್ರ ನಾವು ಬೆಳೆದ ಬೆಳೆಗೆ ಉತ್ತಮ ಬೆಲೆ ಬರುವ ಸಾಧ್ಯತೆ ಇದೆ. ಇದು ಫ್ರೆಂಡ್ಸ್, ಭವಿಷ್ಯತ್ತಿನಲ್ಲಿ ಮೆಣಸಿನಕಾಯಿ ಬೆಲೆ ಏರಿಕೆ ಆಗಬಹುದು ಅಥವಾ ಇಲ್ಲ ಅಂತ ಇರುವ ಇನ್ಫಾರ್ಮೇಷನ್. ಫ್ರೆಂಡ್ಸ್, ಈ ಕಂಟೆಂಟ್ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ.